ನಾನು ಚಂದ್ರಶೇಖರ ಮರಕಡ ಅಂತೇಳಿ, ಎಡಮಂಗಲ ಗ್ರಾಮದ kadaba ತಾಲೂಕಿನ ನಿವಾಸಿ. ನನ್ನ ಜಮೀನು ಇರುವಂಥದ್ದು ಎಡಮಂಗಲದ ಪರಂಗಜೆ ಎಂಬ ಸ್ಥಳ. ಆ ಸ್ಥಳಕ್ಕೆ ಹೆಸರು ಪರಂಗಜೆ ಅಂತೇಳಿ. ಬಹುಶಃ ನಾವು ಹಲವಾರು ವರ್ಷದಿಂದ ನಮ್ಮ ಕುಟುಂಬನೇ ಕೃಷಿಯೇತರ ದಿಂದ ಬಂದವರು ಕುಟುಂಬ ನಾವು. ಈಗ ಸದ್ಯ ನಾವು ಮುಂದೆ ನಾವು ಕೆಮಿಕಲಿಂದ ನಮ್ಮ ಜಾಗವನ್ನು ಎಲ್ಲ ಇಲ್ಲಿ ಎರೆಹುಳ ಆಗಿರಲಿ ಅಥವಾ ಬೇರೆ ಬೇರೆ ಕಾರಣದಿಂದ ಕೆಮಿಕಲ್ ಆಗಿ ನಮ್ಮ ಮಣ್ಣಿನ ಫಲವತ್ತತೆ ಎಲ್ಲ ಅಂಶವೇ ಸ್ವಲ್ಪ ಕಡಿಮೆ ಆಗಿತ್ತು. ಬಹುಶಃ ನಾವು ಶ್ರೀದೇವಿ ಗೊಬ್ಬರದ ಇಲ್ಲಿ ನಿಂತಿಕಲ್ನ ಅವರ ಪರಿಚಯ ಆಗಿ, ತಿಮ್ಮಪ್ಪ ಶೆಟ್ಟರ ಪರಿಚಯ ಆಗಿ ನಾವು Amruth ಸಾವಯವ ಗೊಬ್ಬರದ ಆ ಕಂಪನಿಗೆ ನಮ್ಮನ್ನು ಅವರು ಕರ್ಕೊಂಡೋಗಿ ಅಲ್ಲಿ ಎಲ್ಲ ವಿಚಾರ ವಿನಿಮಯವನ್ನು ನಾವು ಪಡೆದುಕೊಂಡು ನಮಗೆಲ್ಲ ಇಲ್ಲಿಂದ 10-20 ಜನ ಹೋಗಿದ್ದೆವು. ಅಲ್ಲಿ ಎಲ್ಲ ವಿಚಾರ ಕಂಪನಿನ ಒಳಗಡೆ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಸಾವಯವ ಗೊಬ್ಬರದ ಎಲ್ಲ ವಿಚಾರವನ್ನು ನಮ್ಮೊಟ್ಟಿಗೆ ಅವರು ಸ್ಪಂದನೆ ಮಾಡಿದ್ದಾರೆ. ಬಹುಶಃ ಅದನ್ನೆಲ್ಲ ಕೇಳಿ ನಾವು ಕಳೆದ ವರ್ಷ ಸಂಪೂರ್ಣವಾಗಿ ನಾನು ಆ ಕೆಮಿಕಲ್ ಅನ್ನು ದೂರ ಮಾಡಿ, ಫರ್ಟಿಲೈಸರನ್ನು ದೂರ ಮಾಡಿ, ಸಾವಯವ ಆ ಕೃಷಿಯ areca ಸ್ಪೆಷಲ್ ಎಂಬ ಒಂದು ಗೊಬ್ಬರವನ್ನು ನಮಗೆ ಇಲ್ಲಿಗೆ ಅವರು ಡೆಲಿವರಿ ಮಾಡಿದ್ದಾರೆ. ಮಾಡಿ ನಾವು ಸದ್ಯ ಒಂದು ವರ್ಷ, ಕಳೆದ ವರ್ಷ ಅದನ್ನೇ ಸಂಪೂರ್ಣ ತೋಟಕ್ಕೆ ಹಾಕಿ ಒಳ್ಳೆಯ ಒಂದು ಫಸಲು ನಮಗೆ ನೋಡಿದ್ದೇವೆ. ಬಹುಶಃ ತೋಟದ ಕೆಲವು ರೋಗ ರುಜಿನಗಳು ಕೂಡ ಕಡಿಮೆ ಆಗಿದೆ, ಒಳ್ಳೆಯ ಫಸಲು ಬಂದಿದೆ. ಸಾವಯವ ವಿಚಾರದಲ್ಲಿ ಎಲ್ಲರೂ ಇದನ್ನು ಹಾಕಿ ಇಲ್ಲಿ ಈ ಮಣ್ಣಿನ ಫಲವತ್ತತೆಯನ್ನು ಒಳ್ಳೆಯ ಗುಣಮಟ್ಟವನ್ನು ಒಳ್ಳೆ ಮಾಡಬೇಕು ಅಂತ ಹೇಳಿ ಈ ನಾನು ಎಲ್ಲ ರೈತ ಬಾಂಧವರಿಗೆ ಕಳಕಳಿಯಿಂದ ಕೇಳಿಕೊಳ್ತೇನೆ.